ಕುವೆಂಪು ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಬೇಕು ಅಂತೇಳಿ ತಾವೆಲ್ಲ ಬಂದು ಆಂತರಿಕದಿಂದ ಶಿಸ್ತಿನಿಂದ ಭಾಗವಹಿಸಿ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀರಿ. ಅದಕ್ಕಾಗಿ ಮೊದಲಿಗೆ ತಮ್ಮೆಲ್ಲರೂ ಕೂಡ ಈ ಕುವೆಂಪು ಅವರ ಜನ್ಮದಿನದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ರಾಜೇಂದ್ರ ಹೇಳಿದ್ರು, ನಮ್ಮ ಶಿವಕುಮಾರ್ ಹೇಳ್ಬಿಟ್ರು, ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ, ರಾಜಕೀಯ ಪಕ್ಷಗಳು, ರಾಜಕಾರಣ ಅನಿವಾರ್ಯ, ಇದು ವ್ಯವಸ್ಥೆನೇ ಆಗಿದೆ. ಯಾಕೆಂದ್ರೆ ನಾವು ಹೇಳಿ ಕೇಳಿ ಪ್ರಜಾಪ್ರಭುತ್ವ ಒಪ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಒಂದಂತೂ ಅರ್ಥ ಮಾಡ್ಕೋಬೇಕು ನಾವು, ಇವತ್ತಿನ ಎಲ್ಲ ದೋಷಗಳಿಗೂ ರಾಜಕಾರಣಿಗಳನ್ನೇ ಜವಾಬ್ದಾರಿ ಮಾಡೋದು ಸರಿಯಲ್ಲ, ಸಾಮಾಜಿಕ ಜವಾಬ್ದಾರಿನೂ ಉಂಟು, ಅದನ್ನು ಕೂಡ ನಾವು ಮರಿಬಾರ್ದು. ಗಾಂಧೀಜಿಯು ಕೂಡ ರಾಜಕಾರಣದ ಮೂಲಕನೇ ಸ್ವಾತಂತ್ರ್ಯವನ್ನು ಗಳಿಸಿದ್ದು. ಹಾಗೆ ಮಗದವರು ಮತ್ತೊಬ್ಬರು ಅಲ್ಲಿ ಕೆಲವು ಅವಶ್ಯವಾದ ಆಚರಣೆಗೆ ಇರ್ಬೋದೇನೋ, ಇಲ್ಲ ನಾನು ಹೇಳೋದಿಲ್ಲ. ಅದಕ್ಕೋಸ್ಕರ ಆ ವ್ಯವಸ್ಥೆ ಸರಿ ಇಲ್ಲ ಅನ್ನೋದು ತಪ್ಪಾಗದೆ ತಿದ್ಕೋಬೇಕು ಅಂತ ಹೇಳೋಣ. ವ್ಯವಸ್ಥೆ ಸರಿ ಅನ್ನೋದು ಎಷ್ಟರ ಮಟ್ಟಿಗೆ ನಮಗೂ ಪ್ರಶ್ನೆ ಹಾಕೋಣ ಅಂತ ಹೇಳ್ತಾ ಇಷ್ಟೇ ಈ ವಿಚಾರ ರಾಜೇಂದ್ರ ಅವರೇ, ನಿಮ್ಮ ವಿಮರ್ಶೆಗೆ ನಾವು ಕೂಡ ಸಂತೋಷ ಆಗಿದೆ ಅಂತ ಹೇಳ್ತಾ, ಈ ದಿವಸ ಕುವೆಂಪು ಅವರ ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿ ಮಾತಾಡಿದ್ರು, ನೀವೆಲ್ಲ ಚೆನ್ನಾಗಿ ಮಾತಾಡಿದ್ರು. ಹೊಸ ಹೊಸ ವಿಷಯಗಳನ್ನ ಹೆಕ್ಕಿ ತಂದು ನಮ್ಮೆಲ್ಲರ ಮನಸ್ಸಿಗೆ ಹೃದಯಕ್ಕೆ ಸುರಿದಿದ್ದರು. ಅದಕ್ಕೆ ಧನ್ಯವಾದ. ಕುವೆಂಪು ಅವರು ಕೂಡ ಯಾವತ್ತೂ ಕೂಡ ಅವರು ಜನಸಾಮಾನ್ಯರ ಧ್ವನಿಯಾಗಿ ಕೆಲಸ ಮಾಡಿದ್ದಾರೆ, ಬರೆದಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ನಡೆದಂಥ ಒಂದು ಬಹಿರಂಗ ಸಭೆಯಲ್ಲಿ ಅವರು ಭಾಷಣಕ್ಕೆ ಮರುಳಾಗಿ ಕೆಲವರು ಕಾಲಿಗೆ ಬಿದ್ದುಬಿಟ್ರಂತೆ 32ನೇ ವಯಸ್ಸಲ್ಲಿ. ಆಗ ಕುವೆಂಪು ಅವರು ಅವರೇ ತೀರ್ಮಾನ ಮಾಡೋದಂತೆ, ಓ ಇದು ಕೂಡ ಕೀರ್ತಿ ಶನಿ, ಕೆಲವು ಕಡೆ ಜನ ಎಲ್ಲ ನಮಗೆ ನಮ್ಮ ಮೇಲಕ್ಕೆ ಹೋಗುದಿಲ್ವಾ, ಕೈಲಿ ಬಿದ್ದರೆ ಕೈ ಬಿದ್ದರೆ ಹೊಗಳಿದ್ರೆ ಇದು ಬೇಡ ಅಂತ ಹೇಳ್ಬಿಟ್ಟು ನಾನು ಭಾಷಣಕ್ಕಿಂತ ಬರವಣಿಗೆ ಮಹತ್ವ ಕೊಡೋಣ, ಯಾಕೆ ಬರವಣಿಗೆ ಸರಕಾರ ಇರುವಂತು ಅಂತೇಳಿ ಅವ್ರು ಸಾಮಾನ್ಯವಾಗಿ ಅಪರೂಪ ಸಭೆಗಳಿಗೆ ಹೋಗ್ತಾ ಇದ್ದದ್ದು. ಅದೆಲ್ಲ ಕೂಡ ಬರವಣಿಗೆಗಳ ಮೂಲಕ ಸಮಾಜವನ್ನು ತಿದ್ದಿಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅವ್ರು ಸಮಗ್ರವಾಗಿ ಎಲ್ಲನೂ ಓದ್ಕೊಂಡಿದ್ರು. ಯಾವ ಮಟ್ಟಿಗೆ ಓದ್ಕೊಂಡಿದ್ದೆ ಅಂದರೆ, ಮೈಸೂರು ಸೆಂಟ್ರಲ್ ಲೈಬ್ರರಿಗೆ ಅವ್ರು ವಿದ್ಯಾರ್ಥಿ ಆಗಿದ್ದಾಗಲೂ ಓದ್ತಾ ಇದ್ರೆ, ಹೋಗ್ತಾ ಇದ್ರೆ ಆ ವಾಚ್ಮ್ಯಾನ್ ಬಂದು ಹೇಳ್ರಿ ಬಾಗ್ಲಾಕ್ಬೇಕು ಅಂತ ಪುಸ್ತಕ ಇದ್ದು ಗಂಟೆ ಎದ್ದು ಹೋಯ್ತಿದ್ರು ಅಂತವ್ರು. ಅದು ಕುವೆಂಪು ಅವರು. ಆ ಜ್ಞಾನ ಬರೋದು ಓದಿನಿಂದ, ತಿಳುವಳಿಕೆಯಿಂದ ಮತ್ತು ವಿಮರ್ಶಾತ್ಮಕ ಬುದ್ಧಿಯಿಂದ. ಹಾಗಾಗಲೇ ವಿದೇಶಿ ಪಾಶ್ಚಾತ್ಯ ಎಲ್ಲ ಸಾಹಿತ್ಯಗಳನ್ನ ಓದ್ಕೊಂಡು ಕರತಲ ಮಾಡ್ಕೊಂಡ್ಬಿಟ್ಟಿದ್ರು. ಇಂಗ್ಲೀಷ್ನ ಕೆಲವು ಸಾಹಿತಿಗಳು ಮೇಲೆ ಪ್ರಭಾವ ಬೀರ್ತಾರೆ. ಅದು ಸ್ವಾಮಿ ವಿವೇಕಾನಂದರು ಹೆಚ್ಚಿನ ಒಂದು ಒತ್ತನ್ನು ಅವರ ಜ್ಞಾನದಲ್ಲಿ ನಾವು ಕಾಣ್ತೇವೆ. ಮೊದಲೆಲ್ಲ ನೀವು ತಾವೆಲ್ಲ ಹೇಳಿದಾಗೆ ಕುವೆಂಪುರವರು ಈ ಶಾಸ್ತ್ರ ಗೀಸ್ತ್ರ ಇವೆಲ್ಲನೂ ಹೊಡೆದಾಕ್ಬೇಕು ಅಂತ ಹೇಗೆ ಹೇಳ್ತಾರೆ ನೋಡಿ, ಎಂಥ ಮಾತದು. ನಾವೆಲ್ಲ ಅರ್ಥ ಮಾಡೋದು ಅದು ಎಷ್ಟೋ ಜನ ಅದು ಅದೇ ಸಾಕು ನಮಗೆ. ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು, ನಿನ್ನೆದೆಯ ದನಿಯ ರುಚಿ ನಂಬದನು ಅದನುಳಿದು ಬೇರಿಲ್ಲ.
ಏನು ಹೇಳಿ ಶಾಸ್ತ್ರಗಳು.
ಇಂದಿನ ಋಷಿಗಳು ನಮ್ಮಂತೆ ಮಾನವರು. ಹೀಗೆ ನೂರಾರು ಕವಿತೆಗಳ ಮೂಲಕ, ನಾಟಕದ ಮೂಲಕ, ಅವರು ಕಾದಂಬರಿಗಳ ಮೂಲಕ ಅವರಷ್ಟು ಕನ್ನಡ ಸಾಹಿತ್ಯದಲ್ಲಿ ಪ್ರಾಕಾರಗಳಲ್ಲಿ ಕೈಯಾಡಿಸಿದಂಥ ಮತ್ತೊಂದು ಮಹಾಕವಿಯನ್ನು ನಾವು ಕಾಣಲಿಕ್ಕಾಗೋದಿಲ್ಲ. ಶೂದ್ರನೊಬ್ಬ ಆ ಮಟ್ಟಕ್ಕೆ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಏರಿದಂಥ ಉದಾಹರಣೆ ಎಲ್ಲೂ ಕೂಡ ಇಲ್ಲ. ಅವರ ತನುಮನ ಎಲ್ಲ ಜನಸಾಮಾನ್ಯರ ಮೇಲಕ್ಕೆತ್ತಕ್ಕಂಥ, ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ಕಡೆಗೆ ತುಡಿತಾ ಇತ್ತು. ಆ ಕಾರಣಕ್ಕೆ ಅವ್ರು ಹೇಳ್ತಾರೆ, ಮನುಷ್ಯನೇನು ಮಾನವ ಸಹಜವಾದಂಥ ಕರುಣೆ, ಕಣ್ಣೀರು ಇಲ್ಲ ಅಂದರೆ ಆ ಮನುಷ್ಯನೇ. ಅದು ಮಾನವನ ಸಹಜ ಗುಣಗಳು, ಅದು ಪ್ರತಿಯೊಬ್ಬರಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅವರು ಕೂಡ ಕುವೆಂಪು ಅವರ ಜೀವಮಾನದಲ್ಲಿ ಈ ಥರ ಜನಪರವಾಗಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಅವರು ಕೂಡ ಅನೇಕ ಸಾರಿ ಥ್ರೆಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಯಾವ ರೀತಿ ಹಿಂದೆ ಅಂಬೇಡ್ಕರ್ಗಾಗಿತ್ತು, ಇತ್ತೀಚೆಗೆ ಅದೇ ಥ್ರೆಟ್ಗಳಿಗೆ ಗೌರಿ ಲಂಕೇಶ್ ಅವರು ಬಲಿಯಾದರು, ಕಲಬುರಗಿಯವರು ಬಲಿಯಾದರು. ಸತ್ಯನಿಗೆ ಎಷ್ಟು ನೋವು. ಅದೇ ಮೈಸೂರಿನ KS ಭಗವಾನ್ ಅವರಿಗೆ ಪೊಲೀಸ್ ಭದ್ರತೆ ಆಗಿದೆಯೋ ಅವ್ರು ಹೆಂಗದೆ ಈಗ ಏನಾಗದೆ ಅಂದರೆ, ಒಂದು ಸಾಮಾನ್ಯ ಒಂದು ನಾನು ನೋಡಿ ಅದೇ ಸತ್ಯ ಸತ್ಯ ಎದ್ದು ಜನಗಳಿಗೆಲ್ಲ ಸತ್ಯ ಸಾರಬೇಕು ಜೀವನದಲ್ಲಿ ಅಂತ ರೆಡಿಯಾಗಿ ಹೊರಡುವತ್ತಿಗೆ ಸುಳ್ಳು ಆಲೆ 3 ರೌಂಡ್ ಬಂದಿದ್ದಂತೆ ಊರಲ್ಲಿ. ಅರ್ಥ ಆಯ್ತಾ? ಹಂಗೆ ಸುಳ್ಳು ಹೆಚ್ಚು ರುಚಿ ಹೇಳೋಂಗೀಗ ಸತ್ಯಕ್ಕಿಂತ ಈ ರೀತಿ ಆಗಿದೆ. ಕುವೆಂಪು ಅವ್ರನ್ನ ಬಹುಶಃ ನಮಗೆ ಕೆಲವರು ದೊಡ್ಡ ದೊಡ್ಡವರು ಹೇಳೋದ್ರ ಪ್ರಕಾರ ಆತ ಶೂದ್ರ ಮಾತ್ರ ಆಗದೆ ಹೋಗಿದ್ರೆ, ಮೇಲ್ಜಾತಿಯವರಾಗಿದ್ದರೆ ಅವ್ರು ಇಷ್ಟೊತ್ತಿಗೆ ನೊಬೆಲ್ ಪಾರಿತೋಷಿಕ ಸಿಕ್ಕಿತ್ತು. ಆ ಕಾರಣದಲ್ಲೇ ಏಷ್ಯಾ ಖಂಡಕ್ಕೆ ಮತ್ತು ನಾವು ಈ ಕುವೆಂಪು ಅವರು ಸಿಕ್ಕಿಲ್ಲ. ಯಾವ ಭಾಷೆಯಲ್ಲಿ ಯಾವ ಸಾಹಿತಿ ಇಷ್ಟು ಎಲ್ಲ ಕನ್ನಡ ಸಾಹಿತ್ಯ ಪ್ರಾಕಾರಗಳು ಬರೆದಿದ್ದಾರೆ ಹೇಳಿ? ಯಾರೂ ಇಲ್ಲ. ಆ ಮತ್ರಕ್ಕೆ ಆ ಎತ್ತರಕ್ಕೆ ಏರಲೇ ಇಲ್ಲ. ಏನು ಕಾನೂರ ಗಡತಿ, ಮರಗಳಲ್ಲಿ ಮದುಮಗಳು, ಬಹುಶಃ ಕುವೆಂಪು ಅವರು ಹೇಳ್ತಾರೆ ಹೇಮಾವತಿ ಅವರ ಶ್ರೀಮತಿ ತೀರೋಗ್ಲಿಲ್ಲ ಅಂದರೆ ಮೂರನೇ ಕಾದಂಬರಿ ಬರ್ತಿತ್ತು ಹನುಮಂತರಾಯಪ್ಪ ಕಾಲೋಸ್ಮಿ ಅಂತ. ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು ಅವರು. ಶ್ರೀಮತಿ ಸಾವಿನ ನಂತರ ಬರವಣಿಗೆ ವಿರಾಮ ಇಟ್ಟಿದ್ದಾರೆ ಕುವೆಂಪು ಅವರು. ಹಾಗೆ ಕುವೆಂಪು ಅವರು ಒಬ್ಬರನ್ನ ಕೃತಿಗಳನ್ನ ನಾವು ಓದ್ಕೊಂಡ್ರೆ ನಮ್ಮ ನಾರಾಯಣ ಸರ್ ಹೇಳ್ದಂಗೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದ ಎಲ್ಲರೂ ಓದ್ಕೊಂಡಷ್ಟು ನಮಗೆ.